ನಟನ ಪರವಾಗಿ. ಸೊ ನೀವು ಇಲ್ಲಿವರೆಗೂ ನೋಡಿದ್ರಿ ಮಂಡ್ಯ ಹೈದನ, ಗೆಳೆಯ ಕೂಡ ನಿಮಗೆ ಅವರು. ಹಾಗಾಗಿ ನಿಮ್ಮ ಅಭಿಪ್ರಾಯ ಮಂಡ್ಯ ಹೈದನ ಬಗ್ಗೆ.
ಆ, ಮೊದಲನೇದಾಗಿ ಆ, ಮಾಧ್ಯಮ ಮಿತ್ರರಿಗೆ, ವೇದಿಕೆನ ಅಲಂಕರಿಸಿರುವ ಆ, ಗಣ್ಯರಿಗೆ ನಾನು ಕ್ಷಮೆ ಕೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂತಂದ್ರೆ ಆ, ಸ್ವಲ್ಪ ತಡವಾಗಿ ಬಂದಿದ್ದೀನಿ. ಆ, ಸಾಕಷ್ಟು ಇಂಟರ್ವ್ಯೂಗಳು ನಡೀತಾ ಇದೆ ಆ, ಬೆಳಗಿಂದ ಕಂಟಿನ್ಯೂಸ್ ಆಗಿ. ಆ, ಹಾಗಾಗಿ ಕಂಟಿನ್ಯೂಸ್ ಇಂಟರ್ವ್ಯೂಸ್ ನಡೀತಿದೆ, ಹಾಗಾಗಿ ಲೇಟ್ ಆಗಿದೆ. ಸೊ ಮಂಡ್ಯ ಹೈದ ಸಿನಿಮಾದ ಟ್ರೈಲರ್ ನೋಡಿದೆ ನಾನು. ಬಿಗ್ ಬಾಸ್ ಇಂದ ಹೊರಗೆ ಬಂದ ತಕ್ಷಣ ನಾನು ಫಸ್ಟ್ ನೋಡಿ ಅಟೆಂಡ್ ಮಾಡ್ತಿರುವಂಥ ಇವೆಂಟ್ ಇದು. So first of all, congratulations and all the best. Trailer ತುಂಬ ಚೆನ್ನಾಗಿ ಮೂಡಿ ಬಂದಿದೆ. And first trailer open open ಆದ ತಕ್ಷಣ ನೀವೊಂದು ಮಾಸ್ ಡೈಲಾಗ್ ಹೇಳ್ತೀರಾ, ಸಖತ್ತಾಗಿದೆ. ಆ, ನಿಮ್ಮಲ್ಲಿ ಒಬ್ಬ ಇಂಡಸ್ಟ್ರಿಲಿ ಒಂದು ಮಾಸ್ ಹೀರೋ ಆಗುವಂಥ ಎಲ್ಲ ಲಕ್ಷಣಗಳು ಇದೆ. ಆ್ಯಂಡ್ ಸಿನಿಮಾದಲ್ಲಿ ಫ್ರೆಂಡ್ಶಿಪ್ ಇದೆ, ಲವ್ ಇದೆ, ಆ, ಸಾಕಷ್ಟು ಸೆಂಟಿಮೆಂಟ್ ಸೀನ್ಸ್ ಕೂಡ ಇದೆ ಅಂತ ಅನ್ಸುತ್ತೆ. ಆ್ಯಂಡ್ ಒಂದು ಸ್ಮಾಲ್ ಟ್ರೈಲರಲ್ಲೇ ಸಿನಿಮಾಲಿ ಒಂದು ಒಳ್ಳೆ ಕತೆ ಇದೆ ಅಂತ ಆ, ಅನ್ಸುತ್ತೆ. ಸೊ ಥ್ರಿಲ್ಲರ್ ಮಂಜು ಸರ್, ಚಿಕ್ಕ ವಯಸ್ಸಿಂದನೂ ಸರ್ ನಿಮ್ಮ ಸಿನಿಮಾ ಎಲ್ಲ ನೋಡ್ಕೊಂಡು ಬೆಳೆದಿರೋದು ನಾವು. ಮಾಸ್ ಸಿನಿಮಾ ಅವಾಗಲೇ ಮಾಡಿದ್ದೀರಾ. ಆ, ನಮ್ಮ ಆಸೆ, ನಮ್ಮ ಕನಸು ನಿಮ್ಮ ಜೊತೆ ಕೂಡ ವರ್ಕ್ ಮಾಡಬೇಕು ಅಂತ. ಸೊ ಒಳ್ಳೆ ಒಳ್ಳೆ ಟ್ರೈಲರ್ ಮೂಡ್ ಬಂದಿದೆ. ಸೊ ಆಲ್ the best ಡೈರೆಕ್ಟರ್ಗೆ. ಸರ್, ನಿಮಗೆ ನಿಮ್ಮ ಐದನೇ ಸಿನಿಮಾ ಅಂತ ಹೇಳಿದ್ರು. All the best sir. Cinema ಮಾಡಬೇಕು ಅಂತ ಆ, ಮುಂದೆ ಬರೋದೇ ಆ, ಕಷ್ಟ. ನೀವು ಮುಂದೆ ಬಂದಿದ್ದೀರಾ, ಆ, ಐದು ಸಿನಿಮಾಗಳು ಪ್ರೊಡ್ಯೂಸ್ ಮಾಡಿದ್ದೀರಾ. ಆ, ಇದು ನಿಮ್ಮ ಐದನೇ ಸಿನಿಮಾ. ನಿಮ್ಮ ಇನ್ನೂ ಹತ್ತು ಸಿನಿಮಾ ಮಾಡುವಾಗ ಮಾಡೋ ಹಾಗಾಗ್ಲಿ ನಮ್ಮಂಥ ಹೊಸ ಕಲಾವಿದರಿಗೆ. ನಿಮ್ಮಗನೂ ಆ, ಕಲಾವಿದ, ನಾನು ಕೂಡ ಹೀರೋ ಆಗಬೇಕು ಅಂತಾನೆ ಇಂಡಸ್ಟ್ರಿಗೆ ಬಂದಿರೋದು. ಸೊ ಅದಕ್ಕೋಸ್ಕರ ಹೊಸಬ ಆದ್ರೂ ನಾನು ಬಂದಿದ್ದೀನಿ ಸಪೋರ್ಟ್ ಮಾಡೋದಕ್ಕೆ. ಬಿಗ್ ಬಾಸ್ ಈ ಒಂದು ಆ, ವೇದಿಕೆಯಿಂದ ಹೊರಗಡೆ ಬಂದ ಮೇಲೆ. So all the best sir, ನಿಮಗೂ ಒಳ್ಳೇದಾಗಲಿ. ಆಲ್ the best ನಿಮಗೆ ಮೇಡಮ್, ಆಲ್ the best ನಿಮಗೆ. ಆ್ಯಂಡ್ ಮಂಡ್ಯ ಆ, ಮಂಡ್ಯ ನನಗೆ ತುಂಬ ಕನೆಕ್ಟ್ ಆಗುತ್ತೆ. ಯಾಕಂತಂದರೆ ನಾನು ಮೈಸೂರವನು. ಆ, ಹುಟ್ಟಿದ್ದು ಚಾಮರಾಜನಗರ, ಬಟ್ ಬೆಳೆದಿದ್ದು ಮೈಸೂರು. ಮಂಡ್ಯ ಬೆಲ್ಟ್ ನಂಗೆ ತುಂಬ ಕನೆಕ್ಟ್ ಆಗುತ್ತೆ, ಭಾಷೆ ಕನೆಕ್ಟ್ ಆಗುತ್ತೆ. ಆ, ಯಾರೇ ಹೊಸಬರು ಬರಲಿ, ಸಿನಿಮಾ ಸಿನಿಮಾನ ತುಂಬ ಹೃದಯ- ಹೃದಯದಿಂದ ಪ್ರೀತಿಸ್ತಾರೆ, ಅಕ್ಸೆಪ್ಟ್ ಮಾಡ್ಕೋತಾರೆ. ಆ್ಯಂಡ್ ಒಂದ್ಸಲಿ ಮನ್ಸು ಕೊಟ್ರೆ ಮಂಡ್ಯದವ್ರು ಯಾವತ್ತಿಗೂ ಯಾವುದೇ ಕಾರಣಕ್ಕೂ ಕೈ ಬಿಡಲ್ಲ ಅವರನ್ನ. ಸೊ ಸೊ ಮಂಡ್ಯದ ಹುಡುಗ, ಆ, ಮಂಡ್ಯ ಹೈದ ಅಂತ ಸಿನಿಮಾ ಹೆಸರು. ನನ್ನಿಂದ ಒಂದು ಸಣ್ಣ, it's just support, ಈ ಒಂದು ಟ್ರೈಲರ್ ಲಾಂಚ್ಗೆ ಬರುವಂಥದ್ದು. ಸೊ ತುಂಬ ಹೃದಯದಿಂದ ಬಂದಿದ್ದೀನಿ. ಆ, ಒಳ್ಳೇದಾಗ್ಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ.
ಧನ್ಯವಾದಗಳು. ಒಂದು ಎರಡು ಶುಭ.